ಕಾಡಲ್ಲೊಂದು ಸೊಪ್ಪು ಸಿಗ್ತದೆ ಅಂತನಾ?
ನಾನು ಅಲ್ಲಿ ಹೋಗ್ಬಿಟ್ಟು ಮಮ್ಮಿ ಮನೋಣ್ಣನ್ಗೆ 5 ಹ್ಯಾಪಿಡೆಂಟ್ ಅಂತ ಅನ್ಬಿಟ್ಟು ಇಸ್ಕೊಡ್ತೀನಿ, ನಿಮ್ಮ ಮೇಲೆ ಹಾಕ್ಬಿಡ್ತೀನಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಗೈಸ್, ಇವತ್ತು ನಮ್ಮ ಮನೇಲಿ ಪೂಜೆ ಇದೆ, ಅದಕ್ಕೆ ಪೂಜೆ ಸಾಮಾನು ತರೋಣ ಅಂತ ನಮ್ಮ ಅಣ್ಣ ನಮ್ಮ ಅತ್ತೆ ಎಲ್ಲ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. Okay bro, ಗೋ.
hello ಅಮ್ಮ, ಬನ್ನಿ.
ಹೋಗೋಣ.
ಅಮ್ಮ ಬಾ, ಹೊರಟಿದ್ದೀವಿ.
20 ರೂಪಾಯಿ ಕೊಡ್ಬೇಕು. ಕೊಳ್ಳು.
ನಮ್ಮ ಬ್ರದರ್ ಅವ್ರ ಮನೆಗೆ ಬಂದಿದ್ದೀವಿ ಈಗ, ನಮ್ಮ ದೊಡ್ಡಮ್ಮನ್ ಕರ್ಕೊಂಡು ಹೋಗೋದಿಕ್ಕಂತ.
ಇಲ್ಲೇ ಇರ್ತೀನಿ ಬಮ್ಮ. ನಾನಿನ್ನು 4 ಗಂಟೆಗೆ.
ಚಿನ್ನ ಬಿಟ್ರೆ ಕೈ ಕಚ್ತಾಳೆ ಇವಳು. ಸಿರಿ.
ಏ ಬೀಳ್ತೀಯ ಬೀಳ್ತೀಯ, ಬಾ ಇಲ್ಲಿ ಮೇಲ್ ಬಾ.
ಇಲ್ಲಿಗೆ ಬರ್ಬೇಕು ನಾನು.
ಮೇಲ್ ಬಾರೆ ತಿರ್ಗ ನೀ.
ಸಿರಿ.
ಬೇಗ ಬಂದ್ರ?
ಬಂದ್ವಿ ಮಾರ್ಕೆಟ್ ಹತ್ರ. ಮಾರ್ಕೆಟ್ ಹತ್ರ ಬಂದ್ವಿ ಪಾರ್ಕಿಂಗ್ ಮಾಡೋದಿಕ್ಕಂತ ಒಂದ್ ಜಾಗದಲ್ಲಿ ಗಾಡಿ ಹಾಕಿ ಈಗ ನಾನು ನಮ್ಮಣ್ಣ ಹೋಗ್ತೀವಿ ಮಾರ್ಕೆಟ್ಗೆ ಶಾಪಿಂಗ್ ಮಾಡೋದು. ವಿಡಿಯೋ ಮಾಡಿ ಆಮೇಲೆ
ಬಟ್ಟೆ ಸಲ ಕುಡಿಯೋದು ಬ್ರೌನ್ ಕಲರ್.
ಬೈದ್ ಗೀದ್ ಬಿಟ್ರೆ ಆಮೇಲೆ
ಕಾಫಿ ಕಲರ್.
ಬಿಸ್ನೆಸ್ ಎಲ್ಲ ಹಾಳ್ ಮಾಡ್ತಿದ್ಯಾ, ಹೋಗ ಆ ಕಡೆ ಅಂತ.
ಯಾರು ಬೈತಾರೆ ಬ್ರೋ?
ಮಾರ್ಕೆಟ್ ವಿಡಿಯೋ ಹಾಕ್ತೀನಿ ಇದು ನೋಡಿ. ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಮಾರ್ಕೆಟ್ ಒಳಗಡೆ ಹೋದ್ಮೇಲೆ, ವಾಯ್ಸ್ ಕೇಳ್ಸಲ್ಲ.
ಅಂತ ಮಾತಾಡೋದ?
ಏನಂತೀರಾ ಬ್ರೋ? ಏನ್ ಬ್ರೋ ಇದು ಈ ತರ ಹೆಲ್ಪ್ ಮಾಡ್ತಾ ಇದೀರಾ?
ಫುಲ್ ತಮಾಷೆ ಅಮ್ಮ.
ನಿಂದು ತಾಯಿ ಗುಣ.
ಸಮಾಜ ಸೇವಕ.
ಏನಂದ್ರೆ ಫುಲ್ ನೇಚರ್.
Helping
ಎಲ್ಲಿ ಬ್ರೋ ಇವರು? ಅಲ್ಲಿ.
ಫಸ್ಟ್ ನಿಂಬೆಹಣ್ಣು ಗೈಸ್, ಅದು ನಮ್ಮ ಅಣ್ಣನೇ ಹಿಡ್ಕೋತಾ ಇರೋದು. ಏನಂತೀರಾ ಬ್ರೋ, ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ಎಮ್ಮೆ ಅಂತಾನೆ ಅನ್ಸ್ತಾ ಇದೆ ನಾನು.
ಇದೀನಿ 9 ನವಧಾನ್ಯ ತುಂಬಕ್ಕೆ, ಅದಕ್ಕೆ ಪೇಂಟ್ ಮಾಡ್ತಾ ಇತ್ತು.
ನವಧಾನ್ಯ ತರಾನೇ ಕಂಡ್ರ.
ಕೊಡಿ. ಇಲ್ಲ ಅಮ್ಮ.
ಒಂದು ಜೋಡಿ 30.
ಕುಡಿ.
ಹೆಲ್ಪ್ ಮಾಡ್ಲಾ? ಏ, ಇರ್ಲಿ ಪರವಾಗಿಲ್ಲ, ಹಂಗಂತ ತಕ್ಷಣ ಕೈ ಕೊಟ್ಬಿಟ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಂಗಲ್ಲ ಅದು.
ಕೊತ್ಮಿರಿ ಸೆಕೆಂಡ್.
ಹಂಗಲ್ಲ ಬ್ರೋ ಅದು. ಮಗ ಎಳ್ನೀರ್ ಕುಡಿಚ. ಏ, ಬೇಡ ಬಿಡು ಅನ್ಬೇಕು, ಅದು ಹಂಗೆ ಅದು.
ಸೆಕೆಂಡ್.
ಚೆನ್ನಾಗಿಲ್ಲ, ಸ್ವೀಟೇ ಇಲ್ಲ.
ನಿಂಬೆ ಹಣ್ಣು ಐತೆ, ಕೊತ್ಮಿರಿ ಐತೆ.
ಪುದೀನ.
ನಮ್ಮಣ್ಣ ರಾತ್ರಿ 1 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗಿದ್ದು ಮಾರ್ಕೆಟ್.
ನಿಮ್ ಗಂಡ?
ಅಣ್ಣ. ಕರಿಬೇವು ಸೊಪ್ಪು ನೆಕ್ಸ್ಟ್, ಸೆಕೆಂಡ್ ಒನ್. ಬೆಟ್ಟ ನೋಡಿ ಬ್ರೋ, ಚೆನ್ನಾಗಿ ಕಾಣಿಸ್ತಾ ಇದೆ.
ಮೂರು ಬ್ರೋ. ಮೂರು.
ಏನ್ ಮೂರು?
ಮೂರನೇದು.
ಮೂರನೇದು.
ಫಸ್ಟು ನಿಂಬೆಹಣ್ಣು.
ನಿಂಬೆಹಣ್ಣು, ಕೊತ್ತಿಮೀರಿ.
ಆಮೇಲೆ ಕೊತ್ತಿಮೀರಿ.
ನಿಂಬೆಹಣ್ಣು, ಕೊತ್ತಿಮೀರಿ, ಪುದೀನ.
ಆಮೇಲೆ ಆಮೇಲೆ ಕರಿಬೇವು.
what ನೆಕ್ಸ್ಟ್? ಕರಿಬೇವು, ಕರಿಬೇವು. What next? ಹಾ ಬ್ರೋ, ಹೇಳಿ.
ಜನ ಹಂಗೆ ಏನು ಇರಲ್ಲ, ಅದನ್ನೇ ಹೆಸರಿಟ್ಟಿರ್ತಾರೆ. ಈಗ ಪಾಪ ಅದು ಕರಿಬೇವು ಅಂತ ಹೆಸರಿಟ್ಟವ್ರೆ, ಅದ್ ನೋಡಿದ್ರೆ ಹಸಿರು ಕಲರ್ ಐತೆ. ಅರ್ಥ ಆಯ್ತು?
ಹಾ, ಅರ್ಥ ಆಯ್ತು.
ಹಂಗೆ ಈಗ ಹುಡುಗಿಗೆ ಐಶ್ವರ್ಯ ಅಂತ ಹೆಸರಿಟ್ಟವ್ರೆ. ಅವಳು ನೋಡಿದ್ರೆ ಬಾಡಿಗೆ ಮನೇಲಿ ಅವಳೆ, 2000 ರೂಪಾಯಿ. ಏನಕ್ಕೆ ಐಶ್ವರ್ಯ ಅಂತ ಹೆಸರಿಟ್ರು ನೋಡಿದ್ರೆ ಐಶ್ವರ್ಯನೇ. ಏನಕ್ಕೆ ಹಂಗೆ ಹೇಳಿ, ಏನಕ್ಕೆ ಹಂಗೆ ಕೇಳ್ತಾ ಇದೀನಿ.
<laughs> ನನ್ನ ಕೇಳ್ತಾ ಇರೋದಾ? ಅದು ಹಂಗೆ.
ಹ್ಞೂ ಅಂತ ಇದ್ರೆ
ವಿಧಿ ವಿಧಿ, ನಮ್ದೇನಿಲ್ಲ.
ನಮ್ಗೆ ಯಾಕೆ ಅದು?
ನಮ್ಗೆ ಯಾಕೆ? ಅವ್ರ ಇಟ್ರು ಇವ್ರು ಇಟ್ಟಿಸ್ಕೊಂಡ್ರು, ನಮ್ಗೆ ಯಾಕೆ?
ನೋಡ್ಕೊಂಡ್ ನಿಂತಿರ್ಬೇಕು.
ನಿಂಬೆಹಣ್ಣು ಆಯ್ತು.
ಬಿರೋ, ನೀ ಮೆಮೊರಿ ಸೂಪರ್ ಬಿರೋ.
ಫಸ್ಟ್
ಕೊತ್ತಿಮೀರಿ, ಫಸ್ಟ್ ನಿಂಬೆಹಣ್ಣು, ಸೆಕೆಂಡ್ ಕೊತ್ತಿಮೀರಿ, ಆಮೇಲೆ ಮೂರು ಪುದೀನ, ನಾಲ್ಕು ಕರಿಬೇವು.
ನಿಂಬೆಹಣ್ಣು, ಕೊತ್ತಿಮೀರಿ, ಪುದೀನ, ಕರಿಬೇವು.
ಅರ್ಧ ಗಂಟೆಯಿಂದ ನಾಲ್ಕೇ ತಗೊಂಡಿರೋದು.
ನಾಲ್ಕೆ ತಗೊಂಡಿರೋದು, ನಾಲ್ಕೆ ತಗೊಂಡಿರೋದು. ನಾವು ನಾಲ್ಕೇ ವಾಪಸ್ ವಾಪಸ್ ಹೇಳ್ತಾ ಇದೀವಿ, ಇನ್ನು ಯಾವ್ದು ತಗೊಂಡಿಲ್ಲ.
ಐದನೇದಕ್ಕೆ ಹೋಯ್ತಾ ಇಲ್ಲ.
ಐದನೇದಕ್ಕೆ ಹೋಯ್ತಾ ಇಲ್ಲ. ಬಂದ್ರು ಅಡಿಗೆ ವಾಪಸ್ ಬಂದ್ವಿ. ಈರುಳ್ಳಿ ನೆಕ್ಸ್ಟ್, ಈರುಳ್ಳಿ ಆಯ್ತು.
ಬಾರದ್ ಯಾಕೆ ತಗೊಂಡ್ರಿ ಇವಾಗ? ಲೈಟ್ ವೆಯ್ಟ್ ತಗೋಬೇಕಾಗಿತ್ತು.
ನಾನಂತೂ ಏನು ಹಿಡ್ದಿಲ್ಲಪ್ಪ, ಫೋನ್ ಅಂದ್ರೆ ಹಿಡ್ಕೊ ಬರ್ತಾ ಇದ್ದೀನಿ ಅಷ್ಟೇ.
ಗಾಡಿ.
ಸೊ ನೀವು ಸಕ್ಕದಾಗ್ ಮರಿತೀರ ನೀವು.
ಇದೇ ತಾನೆ?
ಏಯ್, ನೀವು ಕಾಣಿಸ್ತಾನೆ ಇಲ್ಲ. ಹಾ, ಈಗ ಕಾಣಿಸಿದ್ರು ಕಾಣಿಸಿದ್ರು ಕಾಣಿಸಿದ್ರು. ಫುಲ್ಲು ಆಟೋ ಅಂತೂ ಇವತ್ತು ಫುಲ್ಲು ಗಲೀಜೆ. ಇಲ್ಲೇ ಇಲ್ಲೇ ನಿಂತಿದ್ದಾರೆ ನೋಡಿ, ಅಲ್ಲೆಲ್ಲ ಬಂದು ಇಲ್ಲಿ ನಿಂತಿದ್ದಾರೆ.
ಬಾಳೆಹಣ್ಣು ಹೆಂಗೆ ಕೇಳೋಣ ಅಮ್ಮ ಇಲ್ಲಿ?
ಹೇಳಿ.
ಚೆನ್ನಾಗೈತಲ್ಲ ಇಲ್ಲಿ?
ಹೇಳು ಹಂಗೆ.
ಇರು ಇರು.
ಲೇಡೀಸ್ ಇದ್ದಾರೆ.
ಅಂದ್ರೆ ಸಿಪ್ಪೆ ಸುಲ್ದಿರೋ ಬಾಳೆಹಣ್ಣು ಎಷ್ಟು, ಇಲ್ದೇ ಇರೋದು ಎಷ್ಟು?
ಲೇಡೀಸ್ ಇದ್ದಾರೆ ಬ್ರೋ.
ಅವ್ರ ಲೇಡೀಸ್ ಕೇಳ್ಬೇಕು, ಇನ್ನೇ ಅವ್ರ ಮನೆಯವ್ರನ್ನ ಹೋಗಿ ಕೊಡಿಕೊಂಡ್ ಕೇಳ್ತೀಯಾ?
ಇಲ್ಲ.
ಮತ್ತೆ ಅವ್ರ ಡ್ಯಾಡಿ ಏನಾರ ಕೇಳ್ತಾ?
ಏನಂತ ಕೇಳಿ ನಾನು?
ಇದು ಡ್ರ್ಯಾಗನ್ ಫ್ರೂಟ್.
ಸೀಬೆಕಾಯಿ ತಿನ್ಸು ಹೆಂಗೆ ಕೇಳೋಣ.
ಹಾ.
ಸೀಬೆಕಾಯಿ ಅಮ್ಮ, ಒಂದ್ ಕೆಜಿ ಸೀಬೆಕಾಯಿ ತಗೊಂಬನ್ನಿ.
ಕೇಳು, ಬೀಜ ಇರೋದು ಎಷ್ಟು, ಇಲ್ದೇ ಇರೋದು ಎಷ್ಟು ಅಂತ ಕೇಳು.
1 ಕೆಜಿ. ಡೋರಾ ಕೇಳಿ ಬಂದೆ.
ಸರ್, ಸೀಬೆಕಾಯಿ ಹೆಂಗೆ? ಇದು ಇದೇ ಕೊಡಿ, 80 ಮಾಡಿ ಅರ್ಧ. ಡ್ರ್ಯಾಗನ್ ಫ್ರೂಟ್ ಹೆಂಗೆ? ಒಂದ್ ಪೀಸು.
ವಾವ್, ರಿವರ್ಸ್ ಅಲ್ಲೇ ಬಂದ್ರು ಇವರು.
ಆಟೋಮೆಟಿಕ್ ಅಮ್ಮ.
ಬ್ರೋ, ರಿವರ್ಸ್ ಹಾಕ್ಬಿಟ್ಟು 180ರಲ್ಲಿ ಹೋಯ್ತೀನಿ ಅಂದ್ರೆ ಬರೀ 10ರಲ್ಲಿ ಬಂದ್ರಿ.
ಅದು ಹೇಳಕ್ ಬೇರೆ ಬ್ರೋ.
ಒಂದೇ ಗೇರ್ ಇರೋದು ಅಂತ ಅಂದ್ರೆ ಮಮ್ಮಿ ಅದಕ್ಕೆ ನಾಲ್ಕು ಕೊಡ್ಬೇಕು ತಾನೆ, 180ರಲ್ಲಿ ಹೋಯ್ತೀನಿ ನಾನು ಅಂದ್ರು. ವಾ, ನೀವು ಕಾಣಿಸ್ತಾನೆ ಇಲ್ಲ.
ನನ್ಗೆ ಬೇಜಾರೇ ಮಾಡ್ಬಿಡ್ತಾನೆ, ನೀವು ಕಾಣಿಸ್ತಾ ಇಲ್ಲ ನೀವು.
ನಿಜ.
ಅರ್ರಗ್ ಬೆಳ್ಳು ಉಳಿತಾ ಇದೀನಂತೆ. ಬ್ಲ್ಯಾಕ್.
ಕೋಳಿ ಆಯ್ತು ಕೊಡಿ ಸರ್.
ಇರೋ, ಕಟ್ ಮಾಡೋದು ನಮ್ಗೆ.
ಅರ್ಧ ಕೆಜಿ.
ಕಟ್ ಮಾಡಿದ್ರೆ ಹಿಂಗಿರುತ್ತೆ ಅಂತನಾ? ಅದ್ ಬೇರೆ ಕಲರ್ ಐತೆ.
ಅದೇ ಹಂಗ್ ತೋರಿಸಿ, ಕಲರ್ ಚೇಂಜ್ ಆಗುತ್ತೆ ಬೇರೆದು ಒಂದು ಅಷ್ಟೇ.
Colour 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 ಅಂತ. ಪಿಂಕ್ ಬರುತ್ತೆ, ವೈಟ್ ಬರುತ್ತೆ.
ನೋಡಿ ಗಾಯ್ಸ್ ನಾನು
ನೋಡಿ ಗಾಯ್ಸ್. ಇಲ್ಲ ನಿಂತ್ಕೊಬಿಟ್ಟಿ, ಅಣ್ಣಂಗೆ 2 ಗಂಟೆ ಅಲ್ಲ 3 ಗಂಟೆ ಆದ್ರೆ ಮೂಟೆ ಹೊತ್ಕೊ ಬರ್ತೀನಿ ಅನ್ಬಿಟ್ರೆ.
ಸುಮ್ನೆ.
ಅಮ್ಮಂಗೆ ಹಣ್ಣಾಗಿರೋ ಒಂದ್ ಹಣ್ಣು ಬೇಕಂತೆ. ಇದು ಹಣ್ಣಾಗಿತ್ತೆ, ಅವ್ರಿಗೆ ತಿನ್ನಕ್ ಸ್ವೀಟ್ ಆಗಿತ್ತೆ.
ಅವ್ವ ಅವ್ವ, ಹೋಯ್ತು, ನನ್ ರಬ್ಬರ್ ಎಲ್ಲ ಹೋಯ್ತು.
ಅವ್ವ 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 ಅವ್ವ. ಅವತ್ತು ಎಷ್ಟು ಹೇಳಿದ್ರಿ?
260 ಕೊಡಿ ಮೇಡಮ್, 120 ಸಾಕ?
ಅಲ್ಲ, 100 ರೂಪಾಯಿ ಹೇಳಿದ್ ನೀವು.
ಹ್ಞೂ ಮೇಡಮ್, 360 ಆಗ್ಲಿಲ್ವಾ?
ನೀವು ಎರಡೂವರೆ ಹೆಂಗ್ ಕೊಡ್ಬೇಕು ಇವಾಗ?
ಹಂಗಲ್ಲ, 6 ರೂಪಾಯಿ ಬಿಡಿ.
ಎರಡು ಬಾಳೆಹಣ್ಣು ಕೊಡಿ ಸರ್, ಚೆನ್ನಾಗಿರೋದು.
ನಾಳೆ ನಾಳೆ ತುಂಬ ನಾಳೆಗ.
ಮೇಲಿಂದ ಕೆಳಗೆ
ಹಿಂಗ್ ವಿಡಿಯೋ ಮಾಡ್ತೇನೆ ನಿಂಗೆ.
ಸ್ಲೋಮೋ ಮಾಡ್ಬೇಕು.
ವಾ, ಕಾಣಿಸ್ತಾನೆ ಇಲ್ಲ.
ಅಷ್ಟು ಬೆಳ್ಳಿಗಿರೋದು.
ಮನು, ಹೇಳ್ತೀನಿ, ನಮ್ಮ ಹುಡುಗಿಗೆ ದುಡ್ಡು ಕೊಟ್ಟಿದ್ದೀನಿ, ಬರೀ ಎಲೆ ಇಸ್ಕೊ ಬರೋದಷ್ಟೇ.
ಆ
ಏನಂತೀರಾ
ನಂಗೇನ್ ಗೊತ್ತು ಬ್ರೋ.
ಗೈಸ್? ಈಗ ಮತ್ತೆ ಅಲ್ಲೋದ್ರು ನೋಡಿ ಗೈಸ್. ಏನ್ ತರಕ್ ಬರೋದು?
ಎಲೆ ವಿಳ್ಯದೆಲೆ.
ವೀಳ್ಯದೆಲೆ.
ಐಸ್ ವೀಳ್ಯದೆಲೆ ತರಕ್ಕೆ ಅಂತ ಈಗ ಅಲ್ಲಿ ನೋಡಿ ಫುಲ್ಲು ಫುಲ್ ಹಿಂದೆ ಎಲ್ಲ ಲಗೇಜ್ ಆಟೋ ಆಗ್ಬಿಟ್ಟೈತೆ, ಪ್ಯಾಸೆಂಜರ್ ಆಟೋ ನಮ್ಮ ಅಣ್ಣಂದು. ಹೇಳ್ತೀರಾ ಬ್ರೋ?
ನಾವೀಗ ಓದ್ತಾ ಇರ್ತೀವಿ.
ಯಾವ ಮಟ್ಟಿಗೆ ಇಟ್ಟವ್ರಂದ್ರೆ ಎಲ್ಲ ಬಿತ್ಕೋತೈತೆ, ಅಷ್ಟ್ರ ಮಟ್ಟಿಗೆ ಇಟ್ಟವ್ರೆ. ಹಿಂಗೆ ಇಟ್ಟು ಇವ್ರ ಫೋನ್ ನೋಡಿ, ಇಲ್ಲೇ ಫೋನ್ ಇಲ್ಲೇ ಇಟ್ಬಿಟ್ಟು
ವಾ, ನಿಮ್ ಹೋದ್ರಲ್ಲ.
ಓಡಾಡ್ತಾವ್ರೆ, ಫೋನ್ ಅಲ್ಲೇ ಇಟ್ಬಿಟ್ಟು. ಅಲ್ಲಿ ಹೋಗ್ಬಿಟ್ಟು ಮಮ್ಮಿ ಮನೋಣ್ಣನ್ಗೆ 5 ಹ್ಯಾಪಿಡೆಂಟ್ ಅಂತ ಅನ್ಬಿಟ್ಟು ಇಸ್ಕೊಬರ್ತೀನಿ, ನಿಮ್ ಮೇಲೆ ಹಾಕ್ಬಿಡ್ತೀನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮಮ್ಮಿ 5 ಹ್ಯಾಪಿಡೆಂಟ್ ಅಂತೆ ಕೊಡಿ ಹಂಗೆ, 5 ಹ್ಯಾಪಿಡೆಂಟ್.
ತಗೋ.
ಎಸ್, ನಾನಲ್ಲ ಮನೋಣ ಹೇಳಿದ್ದು. ಬೀರೋ ಬೀರೋ 5. ಒಂದ್ ತಗೊಂಡ್ರೆ ಒಂದ್ ಫ್ರೀ.
ನಂಗೂ ತಾನೇ ಅಲ್ಲೇ ಹೇಳ್ಬೇಕು ತಾನೇ, ನಮ್ಮ ಫ್ರೆಂಡ್ ಅಂಗಡಿ ಹೋಗ್ಬೇಕಲ್ಲ.
ಎಲ್ಲಿ ಎಲ್ಲಿ?
ತಗೊಳ್ಳಿ ತಗೊಳ್ಳಿ ಇದು.
ಹತ್ತು ರೂಪಾಯಿ ಕಮ್ಮಿ ಮಾಡಿ.
ಅಷ್ಟೊಂದ್ ಕಮ್ಮಿ ಮಾಡಿಸ್ಕೊಟ್ರೆ
ವಯಸ್ಸು ಇನ್ನೊಂದ್ ಸ್ವಲ್ಪ ಐಟಮ್ ಬಂತು ಇವಾಗ.
ನಾನು ನಿನ್ನೆ ಟೈಮ್ ಇದಂತ ನೀನೆಲ್ಲಿಗೆ?
ನನಗೆ ಜಾಗ ಕೊಟ್ಟಿಲ್ಲ.
ಶಾಕ್ ಆಯ್ತಾ? ಆಗ್ಲೇಬೇಕು ಅಂತ ತಾನೇ ಸಾಮಾನೆಲ್ಲ ನಿನ್ ಕೈಲಿ ಎತ್ತಿಡ್ಸ.
ಎಲ್ಲ ಜೋಡಿಸ್ತಾ ಇದೀನಿ ನಾನು. ಅಯ್ಯೋ,
ಜೋಡ್ಸು ಜೋಡ್ಸು. ನಗ್ಗಕ್ಕೆ ಟ್ಯಾಪ್ ಎಲ್ಲ ಅರ್ಧ ಕತೆಗೆ.
ಜೋಡ್ಸ ಕೆಲ್ಸ ಗೊತ್ತಾಗಲ್ಲ. ಇದು ಹಿಂಗ್ ಇಟ್ಕೊಡೋದಾ?
ಹಂಗಲ್ಲ ಬಿರೋ, ಜಾಗ ಇರೋ ಕಡೆಗೆ ಹಾಕು. ನೀನ್ ಹಂಗ್ ತುರುಕ್ಬಿಟ್ರೆ ಎಲ್ಲ ಸೇರಿ ಒಂದ್ ಕಡೆಗೆ.
ಏನಿಲ್ಲ, ಸೊಪ್ಪುದು ಇಟ್ರೆ
ಸೊಪ್ಪು ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತನಾ? ವಾವ್, ಕೂತಿ ಡೆಮೋನು ತೋರಿಸ್ಬಿಡ್ತಾ ಇದೀರಲ್ಲ ಬ್ರೋ, ಲೆಜೆಂಡ್ರಿ ಬ್ರೋ ನೀವು.
ಇದೆಲ್ಲಿಡೋಣ?
ಗಾಡಿಗೆ ಆ ಕಡೆಗೆ ಒಂದ್ ಈ ಕಡೆಗೆ ಒಂದ್ ಕಟ್ಕೊಬಿಟ್ಟು ಜಿಗಿ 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 ಏನ್ ತೊಯ್ತಾ ಇರ್ಬೇಕು. ಹಂಗೆ ಹೆಂಗೆ
ಅವರು ಉಡುಪಿ ಶ್ರೀಕೃಷ್ಣ ಖಾರ ಮಿಕ್ಸರ್ ಮತ್ತು ಸ್ವೀಟ್.
ಯಾಕೋ
ಸಖತ್ತಾಗಿ ಓದ್ದೆ ಅಲ್ವಾ?
ಯಾಕಂದಿಂದ ಒಂದ್ ಇಂಗ್ಲೀಷು ಮಧ್ಯದಲ್ಲಿ ಮತ್ತು ಸ್ವೀಟ್ಸ್ ಅನ್ಬಿಟ್ಟ, ಕನ್ನಡ ಮಿಕ್ಸ್ ಮಾಡ್ಕೊಬಿಟ್ಟ.
ಅಲ್ಲೇ ಕನ್ನಡ ಇದೆ, ಇಂಗ್ಲಿಷ್ ಇದೆ.
ಮುಚ್ಕೊಂಡಿರಲ್ಲ ಅಲ್ಲ ಕನ್ನಡ.
ಉಡುಪಿ ಶ್ರೀಕೃಷ್ಣ ಖಾರ ಮಿಕ್ಸರ್ ಮತ್ತು ಸ್ವೀಟ್ಸ್. ಹೆಂಗೆ ಬ್ರೋ? ಅವ್ರ ಇಂಗ್ಲಿಷ್ ಸ್ವೀಟ್ಸ್ ನ ಕನ್ನಡದಲ್ಲಿ ಬರ್ದವ್ರೆ, ಅದು ಇಂಗ್ಲಿಷ್ ಎಲ್ಲ ಇದೆ. ಸಿಹಿ ಅಂತ ಬರ್ದಿದ್ರೆ ಐತರ್ಲಿಲ್ವಾ?
ಹಂಗ್ ಚೆನ್ನಾಗಿರಲ್ಲ.
ಹಾ, ಕನ್ನಡನ ಹಾಳು ಮಾಡ್ತಾವ್ರಲ್ಲ. ಇಂಗ್ಲಿಷ್ನು ಕನ್ನಡದಲ್ಲಿ ಬರ್ದಿ ಕನ್ನಡನ ಅವಮಾನ ಮಾಡ್ತವ್ರೆ.
ಬನ್ನಿ ಗೈಸ್, ಇಲ್ಲಿ ತಿಂಡಿ ತಿನ್ನಿ.
ಎಲ್ಲಿ? ಆಟೋ ಒಳಗೆ?
ಆಟ ಒಳಗಲ್ಲ, ಅಲ್ಲಿ ಮೈತ್ರಿ ಕೆಫೆ. ತಿಂದು ಕುಡಿದು ಬಿಲ್ ಕೊಟ್ಬಿಟ್ಟು ಹೋಗಿ.
ತಿಂದು ಕುಡೀರಿ, ಇಲ್ಲ ಕುಡಿದು ತಿನ್ನಿ.
ಚೀಲಕ್ಕೆ ಹಾಕೊಟ್ಬಿಟ್ಟವ್ರೆ ಅತ್ತೆ.
ಹಾ, ಹೊಟ್ಟೆ ಹಸಿದೈತೆ ಅಂದ, ತಿನ್ನು ತಿನ್ನು.
ನಡಿ ಮಗ್ನೆ.
ತಾಳಿ ಬ್ರೋ.
ನಡಿ ಮನೆ ಹೋಗದ.
ದೇವರಣೆ ನಿದ್ದೆ ಅಂದ.
ಅಮ್ಮ ನಿಮ್ಮನೆಗೆ ಅಲ್ಲಿ ಎತ್ಕೊಂಡ್ಬಿಟ್ಟು
ಬಂದಿಲ್ಲ ಬ್ರೋ, ಅದೇ ನಾನು ನೋಡಿದ್ ಇವಾಗ.
ಅದೇ ಪೋಸ್ಟ್ ಪೋನ್ ಆಗೈತೆ.
ಬೇಡ.
ಬೆವೆಲ್.
ತಗೊಮ್ಮ. ಅದು ಟೊಮೆಟೊ ಚಟ್ನಿ.
ಏನು?
ಏನಕ್ಕೆ ಹಂಗಾಯ್ತು?
ತಿನ್ನಿ ಬ್ರೋ.
ಅದ್ರ ಮುಂದೆ ಇಡು ಬ್ರೋ. ಎಲ್ಲಿ ತಿನ್ನಿ ಬ್ರೋ ಅಂದ್ರೆ ನಾನು ಹೆಂಗ್ ತಿನ್ಲಿ ಹೇಳು?
ಅತ್ತೆ ಆಮೇಲೆ ತಿಂತೀವಿ, ಹಿಡ್ಕೊಳ್ಳಿ.
ಆಯ್ತು ತಿನ್ನು.
ಇಲ್ಲ, ಇಲ್ಲಿ ಕೈ ಹಿಡ್ಕೊಂಡಿದ್ದೀನಲ್ಲ ಎಲ್ಲಿ?
ಅಲ್ಲಿ ಇಟ್ಕೊಳ್ಳ ಇಲ್ಲಿ. ಲವ್, ಇಲ್ಲಿ ಇಟ್ಕಲ್ಲ ಮುಂದೆ.
ಇಲ್ಲೇ ಆಗಲ್ಲ, ಇದೋಗ್ಬಿಡ್ತದೆ, ಕಾಲ್ ಮೇಲೆ ಚೆಲ್ಲೋಗ್ಬಿಡ್ತದೆ.
ಅವನಿಗೆ ಕೆಳಗ್ ರೆಡಿ ಕೆಳಗ್ ಬಂದ್ಬಿಡಕ್ಕೇನೋ.
ಈಗ ಇವನ್ ಎತ್ಕೊಂಡು ಹೋಗ್.
ಬೇಗ ಟೈಮ್ ಆಯ್ತು ಮಗನೇ.
ಈಗ ಎಲ್ಲೈತೆ?
ಈಗ
ನೀನ್ ಕೊಟ್ನಲ್ಲ ಅವಾಗ್ಲೇ. ಅವಾಗ್ಲೇ ಇಡು ಅಂತ ಕೊಡ್ತಲ್ಲ.
ಬಂದಿ ಫೈನಲಿ. ಎಸ್.
ತಗೊಳ್ಳಿ ಗೈಸ್, ಇಟ್ಕೊಳ್ಳಿ ಬೇಗ ಗೈಸ್, ಮಕ್ಕ ಹೋಗಿಸ್ಬಿಡಿ.
ಅಯ್ಯೋ, ಉಗಿಬೇಕಿತ್ತು ಮಮ್ಮಿ. ಎಲ್ಲ ಬೀಳ್ಸ್ಬಿಟ್ಟಿದ್ದೀರಿ. ಅಷ್ಟೊತ್ತಿಂದ ಎಲ್ಲ ಹಿಂಗ್ ಕೈಲಿ ಹಿಡ್ಕೊಳ್ಳೋದೇ ಆಯ್ತು, ಏನ್ ಎತ್ಕೊ ಹೋಗ್ಲಿಲ್ಲ. ನಮ್ಮ ಅಮ್ಮನೇ ಬಂದ್ ಬಂದ್ ಎತ್ಕೊ ಹೋಯ್ತವ್ರೆ.
ನಾನೇ ಬರ್ತಾ ಇದ್ದೀನಿ, ನೀನ್ ವಿಡಿಯೋ ಹಿಡ್ಕೊಂಡು ನಿಲ್ಸಿರು.
ಅದನ್ನೇ ಹೇಳ್ದೆ ಇವಾಗ.
ಹ್ಮ್, ಕೇಳಿಸ್ತು ನಂಗೆ.
ಅದನ್ನೇ ರಿಪೀಟ್ ಮಾಡಿದೀನಿ ಒಂದ್ಸಲಿ.
ಇಲ್ಲ, ನಾನು ಹೇಳ್ಬೇಕು ಅನ್ಕೊಂಡೆ ಬಂದೆ.
ನಮಗ್ ಬೈಯದ ಅಂತ ಹೇಳಿದ್ದು, ನಾನೇ ಹೇಳ್ಬಿಟ್ಟೆ ಅಷ್ಟರಲ್ಲಿ.
ನೀವ್ ಹೇಳ್ತೀರ.
ಕಾಯಿ ಹಿಡ್ಕೊ,
ನಾನೇ ಹೇಳ್ಕೊಂಡು ಬೈಸ್ಕೊಂಡೆ ಈಗ.
ತಗೋ.
ಇದು ಹಂಗೆ ಒಂದ್ 5 ಸೆಕೆಂಡ್ ಹಿಡ್ಕೊಳ್ಳೋದ, ಒಂದ್ 5 ಸೆಕೆಂಡ್ ಹಿಡ್ಕೊಳ್ಳೋದ ಇದ್ನುವೆ.
ಆಲ್ ಆಫ್ ಗೆಡ್ಡೆ ಇದು, ಆಲ್ ಓಕೆ ತರ ಆಲ್ ಆಫ್ ಗೆಡ್ಡೆ.
ಮತ್ತೆ ಉಗಿಸ್ಕತೀನಿ ರೀ, ಬೇಡ ಕೊಟ್ಬಿಟ್ಟೆ ಬಂದ್ಬಿಡೋಣ ಬ್ರೋ.
ಇಟ್ಕೊ ಇಟ್ಕೊ ಬೆಸ್ಟ್.
ಇಡಿ ಇಡಿ, ಅಲ್ಲೇ ಇಡಿ. ಏನ್ ಬಂದಿದೆ ಏನ್ ಬ್ರೋ ನೀವು ಗಾಡಿ ಎಲ್ಲಿ ಬ್ರೋ ಹಾಕೋದು?
ತಗೊಂಡು 2 ದಿವಸ ಆಯ್ತು ಅಷ್ಟೇ ಖಾಲಿ.
ನೋಡು, ಇನ್ನೇನಾರು ಆಯ್ತಾ?
ಸ್ವೀಟ್ ಐತೆ.
ತಗ ತಗ ಅಲ್ಲಿರೋ ಸ್ವೀಟ್ ಖಾಲಿ ಮಾಡು.
ಗೈಸ್, ತಿಂಡಿ ಮಾಡಾಯ್ತು, ಮನೆಗೆ ಹೋಗ್ತಾ ಇದೀವಿ. ಪೂಜೆ ಸಾಮಾನೆಲ್ಲ ತಂದಾಯ್ತು, ಮನೆಗೆ ಹೋಗ್ತಾ ಇದೀವಿ.
ಹೋಗ್ಲಾ?
ಗೈಸ್, ಇಂಡಿಪೆಂಡೆನ್ಸ್ ಡೇಗೆ ಎಲ್ಲ ಜಾವಾ ಗಾಡಿ, RX ಗಾಡಿಲೆಲ್ಲ ಬಾವುಟ ಹಾಕೊಂಡು ಫುಲ್ ರೌಂಡ್ಸ್ ಹೊಡಿತಾವ್ರೆ ಗೈಸ್. ನಾವು ಪೂಜೆ ಮಾಡ್ಬೇಕಂತ ಓಡಾಡ್ತಾ ಇದೀವಿ ಮನೇಲಿ.
ಇಂಡಿಪೆಂಡೆನ್ಸ್.
ಗಾಯ್ಸ್, ಈಗ ರೆಡಿ ಆಗಿ ನಾನು ನಮ್ಮ ಅಣ್ಣ ಹೋಯ್ತಾ ಇದ್ವಿ ತಿರ್ಗಾ ನಮ್ಮ ಮಾವನ ಮನೆಗೆ.
ಏಯ್, ರೆಡಿಯಾಗಿ ನಾನು ಹೋಯ್ತಾ ಇದೀನಿ ಇನ್ನು.
ರೆಡಿಯಾಗಿ ನಾನು ಹೋಯ್ತಾ ಇದ್ದೀನಿ ಗೈಸ್, ಅವ್ರಿಂದ ರೆಡಿನೇ ಆಗಿಲ್ಲ. ಗೈಸ್, ಎದುರುಗಡೆ ನೋಡಿ ಚಚ್ತೈತೆ ಮಳೆ, ಇಲ್ಲಿ ಮಳೆನೇ ಇಲ್ಲ.
ಇಲ್ಲಿ ಮಳೆ ಇಲ್ಲ,
ಅಲ್ಲಿ ನೋಡಿ ಮಳೆ, ಅಲ್ಲಿ ಚಚ್ ಕಾಣಿಸ್ತೈತೆ ಬ್ರೋ.
ಕಾಣ್ತಲ್ಲ ಅನ್ಸುತ್ತೆ.
ನೋಡಿ ಗೈಸ್, ಇಲ್ಲಿ ಈಗ ಸ್ಟಾರ್ಟ್ ಐತೆ ನೋಡಿ ಮಳೆ. ಇಲ್ಲಿಂದ ಇಲ್ಲಿಂದ ಮಳೆ, ಇಲ್ಲಿ ಇಲ್ಲಿ ಅಲ್ಲಿ ಮಳೆನೇ ಇಲ್ಲ ಹಿಂದೆಗಡೆ.
ಇಲ್ಲಿ ಇಲ್ಲಿ ಬಂದು ನಿಂತ್ಕೊತಾನೆ ಓ
ಇಲ್ಲಲ್ಲ, ಹಾ ಇಲ್ಲೇ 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 ಇಲ್ಲೇ, ಖಂಡಿತ ಇಲ್ಲೇ.
ಜೋರಪ್ಪ ಮಳೆಯಪ್ಪ, ಯಾವಾಗ ನಿಂಗಡುತ್ತವನೆ.
ಓ ಓ ಓ, ಜೋರೇ ಆಗೋಯ್ತು ಗೈಸ್ ಮಳೆ. ಓಡಿ! ಅಯ್ಯೋ ಅಯ್ಯೋ, ಇದೆಲ್ಲ ಹತ್ಕೊ ಹೋಗ್ಬೇಕು ಇವಾಗ ಗೈಸ್, ಇದೆಲ್ಲ ಹತ್ಕೊ ಹೋಗ್ಬೇಕು. ಮಾಯುಷ್ಮತಿ ಸಾಮ್ರಾಜ್ಯಂ ಅಂತ. ಬ್ರೋ, ಕೊಡೆ ಅಲ್ವಾ? ಕೊಡೆ
ಐತಲ್ಲ
ಎಲ್ಲಿದೆ?
ತೊಡೆ ಇಲ್ಲೇ ಐತೆ.
ತೊಡೆ ಅಲ್ಲ ಬ್ರೋ, ಕೊಡೆ.
ಜಡೆ ಕೊಡೆ ಏನ್ ಕೊಡ್ಲಿ ಹೇಳು? ಕೊಡು ನೀನ್ ಕವರ್ನ, ನಾನು ಆಮೇಲೆ ಕೊಡ್ತೀನಿ. ಒಂದ್ ತಲೆ ಮೇಲೆ ಇಟ್ಕೊ ಬಾ ಬ್ರೋ, ಉಲ್ಟಾ ಮಾಡ್ಕೊಂಡು ಮುದೋಗುತ್ತೆ.
ನೆಂದೋಗ್ಬಿಟ್ರೆ
ಅದನ್ನೇ ಬ್ರೋ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ.
ಅಲ್ಲ, ಸೀರೆ ನೆಂದೋಗ್ಬಿಟ್ರೆ ಅಂತ
ಅದೇ ಬ್ರೋ ಹಿಂಗ್ ಮಾಡ್ಕೋ.
ಹಿಂಗ
ಓಡ್ತಾ ಇರೆ.
ಹಿಂಗ್ ಹಿಡ್ಕೊ ಓಡಲ್ಲ. ಓ, ಡೋರ್ ಹೆಂಗ್ ತೆಗಿಯೋದೀಗ ಬ್ರೋ? ಹಂಗೆ ತೆಗ್ದಿರಿ ಗೈಸ್, ಓಡೋಬೇಕೀಗ. ಓಡಿ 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 ಓಡಿ.
ಒಳಗೆ ಹಾಕ್ಬಿಟ್ಟು ಅಲ್ಲಿ ಪಿನ್ ಹಾಕ್ಬಿಡ್ತಾರೆ. ಮಾಡು ಸಾಕು, ಪಾದ ಒಂದ್ ಕಾಣ್ಬೇಕಷ್ಟೆ.
ದೇವ್ರು ರೆಡಿ ಮಾಡಕ್ಕಂತ ಚಮ್ ತರ ಕೇಳೋರೆ,
ನೋಡಿ, ಪಿನ್ಗಳು ಕೊಡು, ಪಿನ್ಗಳ.
ಅವಳೆ
ತಂದೆ ಇಲ್ಲ ಇವರು ಚಮ್ನ.
ಏ ಅಲ್ಲೇ ಹಾಕೋರಲ್ಲ
ಅದು ಇಲ್ಲಿರೋದ್ ಹಾಕೋರೆ.
ಅದೇ.
ನಿಮ್ಗೆ ಹೇಳಿ ನಿಮಗ್ ತಗೊಬಂದಿದ್ದೀನಿ,
ಬೀಳ್ಬಾರ್ದು.
ಒಂದು ಮೇಲೆ ಕೊಂಡು.
ಹಾ.
ತಂದಿಲ್ಲ ಗೈಸ್, ಮರ್ತ್ಕೊ ಬಂದವ್ರೆ.
ಗಡ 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 ಅಂತಿತ್ತು. ಗಡ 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 ಅಂತಿತ್ತು.
ಬೇಕಾ?
ಬಾರಿ ನಮ್ಮನಿ ತನಕ ಬಹಳ ಕರುಣದಲ್ಲಿ ಜೋಡಿಸೆ ಕರಗಳ ಎರಗುವೆ ಚರಣಕ್ಕೆ ನಮ್ಮನಿ ತನಕ. ಜರದ ಪೀತಾಂಬರ ನಿರಿಗೆಗಳೆಳೆಯುತ, ಜರದ ಪೀತಾಂಬರ ನಿರಿಗೆಗಳೆಳೆಯುತ, ಸರಗಿಸರು ಚಂದ್ರ ಹಾರಗಳೆಳೆಯುತ ಬಾರೆ ನಮ್ಮನಿ ತನಕ. ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಾಳ ಕರುಣದಲ್ಲಿ, ಬಾರೆ ನಮ್ಮನಿ ತನಕ ಬಾಳ ಕರುಣದಲ್ಲಿ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ.
Thank you, thank you so much.
Welcome. Love you ಅಂತ.
ಗೈಸ್, ಮತ್ತೆ ನಾವು ಇವಾಗ ನಮ್ಮ ಬ್ರೋ ಮನೆಗೆ ಹೋಗ್ತಾ ಇದೀವಿ. ಮತ್ತೆ ಇಲ್ಲಿಂದ ನಮ್ಮ ಮಾವನ ಮನೆಯಿಂದ ಮತ್ತೆ ಅಲ್ಲಿ ಹೋಗ್ತಾ ಇದೀವಿ. ಏನಕ್ಕೆ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಗೈಸ್. ಮತ್ತೆ ವಾಪಸ್ ಅಲ್ಲಿಂದ ಬರ್ಬೇಕು ಗೈಸ್. ನಾವು ಮತ್ತೆ ವಾಪಸ್ ಬಂದಿದ್ದು ಏನಕ್ಕೆ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ ಗೈಸ್, ಇಲ್ಲಿ ಇಲ್ಲಿ ಇಲ್ಲೊಬ್ರು ಇದ್ದಾರೆ, ಮೇಲ್ಗಡೆ ಒಬ್ರು ಇದ್ದಾರೆ. ಅವ್ರಿಗೋಸ್ಕರ ಗೈಸ್.
ಆಚೆ ಬಿಡು, ಅವಳು ಆಚೆ ಬಿಡು, 5 ನಿಮಿಷ.
ಬಾ, ಬರ್ಬಿ ಬಾ. ಚೆ ಮಾಡ್ಬೇಕು ಗೈಸ್ ಅವಳು. ಅದಕ್ಕೆ ಇವ್ರು ಇನ್ನೂ ಊಟ ಮಾಡಿರ್ಲಿಲ್ಲ ಗೈಸ್. ಅದಕ್ಕೆ ಊಟ ಮಾಡಿಸಿ ಮತ್ತೆ ಹೋಗ್ಬೇಕು ಗೈಸ್. ಇವರೇ ಇವರೇ.
ಎಲ್ಲಿ ಬಾಡಿ?
ಸಿರಿ, ಹಾ.
ಊಟಕ್ಕೆ ಬಂದವನು ಹೋಗಿಲ್ಲ.
ಸಿರಿ, ಸಿರಿ, ಇಲ್ಲಿ ಸಿರಿ, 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 ಸಿರಿ. ಹಾ.
ಕರೆಕ್ಟಾಗಿ ಹೇಳ ಅವನಿಗೆ.